ಆತ್ಮೀಯ JANA KANNADA TV ಮಾಧ್ಯಮ ವಾಹಿನಿಯ ವೀಕ್ಷಕರೇ, ಇವತ್ತು ನಾವು ಜೆ ಜಿ ಕಾಲೇಜ್ ಆಫ್ ಕಾಮರ್ಸ್ ಅಲ್ಲಿ ಇದ್ದೇವೆ. ಎಪ್ಪತ್ತೈದು ವರ್ಷ ಸ್ಥಾಪನೆ ಆದಾಗಿನಿಂದ ಗತಿಸಿ ಹೋಗಿವೆ. ಹಾಗಾಗಿ ಅಮೃತ ಮಹೋತ್ಸವ ಪುನರ್ಮಿಲನ ಕಾರ್ಯಕ್ರಮ ಹಳೆಯ ವಿದ್ಯಾರ್ಥಿಗಳನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ಒಂದು ವಿಶೇಷತೆ ಇದೆ, ಏನಂತಂದ್ರೆ ಇವರೆಲ್ಲರೂ ಲ್ಯಾಮಿಂಗ್ಟನ್ ಸ್ಕೂಲ್ ದಿಂದ ನನ್ನ ಸ್ನೇಹಿತರು. ಲ್ಯಾಮಿಂಗ್ಟನ್ ಸ್ಕೂಲ್ ಅಲ್ಲೇನೆ ನಾವು ಜೊತೆಯಾಗಿ ಕಲ್ತವರು. ನಂತರ J G college of commerce ಅಲ್ಲೂ ಕೂಡ ಅಧ್ಯಯನ ಮಾಡಿದ್ದೇವೆ. ಹೀಗಾಗಿ ಹೇಗೆ ಇಲ್ಲಿ ಪುನರ್ಮಿಲನ ಆಯ್ತೋ ಹಾಗೆ ನಮ್ಮ ಲ್ಯಾಮಿಂಗ್ಟನ್ ಶಾಲೆನೂ ಕೂಡ ಶತಮಾನ ಕಂಡಂತ ಶಾಲೆ. ಬಸವರಾಜ್ ಹೊರಟ್ಟಿ ಅವರು ಅಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದು ಕೂಡ ಬಹಳ ಫೇಮಸ್ ಶಾಲೆ. ಹಾಗೆ ಇದು ಕಾಲೇಜಿಗೆ ಫೇಮಸ್, ಹಾಗೆ ಹುಬ್ಬಳ್ಳಿಗೆ ಲೆಮಿಂಗ್ಟನ್ ಶಾಲೆ ಬಹಳ ಫೇಮಸ್. ಅಲ್ಲಿನೂ ಕೂಡ ನಮ್ ಜಗದೀಶ್ ಪಾಟೀಲ್ ಹೇಳೇನಿಗೆ ನೋಡಪ್ಪ, ಮತ್ತೆ ಅಲ್ಲಿನೂ ಒಂದು ಆಗ್ಬೇಕಂತ ಹೇಳಿ ಆಯ್ತು ಅಂತ ಅಂದ್ಕೊಂಡಿದ್ದಾರೆ. ಈಗ ಬನ್ನಿ ಅವ್ರನ್ನೇ ಮಾತಾಡ್ಸೋಣ ಅಂತ, ಅವ್ರ ಅನುಭವ ಕೇಳೋಣ ಅಂತ.
ಈ ಜೆ ಜಿ ಕಾಮರ್ಸ್ ಕಾಲೇಜಿನಲ್ಲಿ ಪುನರ್ಮಿಲನ ಪುನರ್ಮಿಲನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ ಹಳೆ ವಿದ್ಯಾರ್ಥಿಗಳು ಇಲ್ಲಿ ಭೇಟಿಯಾಗಿ ಎಷ್ಟು ಒಂದು ಮೂವತ್ತು ಮೂವತ್ತೈದು ವರ್ಷದ ನಂತರ ಭೇಟಿಯಾಗ್ಯಾವ ಈಗ. ಅದೇ ರೀತಿಯಾಗಿ ಲೆಮೆಂಟೈನ್ ಸ್ಕೂಲ್ನಲ್ಲಿ ಇದೇ ರೀತಿ ಪುನರ್ ಮಿಲನ ಕಾರ್ಯಕ್ರಮವನ್ನು ಏರ್ಪಡಿಸಲು ಸಿದ್ಧ ಮಾಡುತ್ತೇವೆ.
ಆತ್ಮೀಯ JANA KANNADA TV ಮಾಧ್ಯಮ ವಾಹಿನಿಯ ವೀಕ್ಷಕರೇ, ಇವತ್ತು ನಾವು ಜೆ ಜಿ ಕಾಲೇಜ್ ಆಫ್ ಕಾಮರ್ಸ್ ಅಲ್ಲಿ ಇದ್ದೇವೆ. ಎಪ್ಪತ್ತೈದು ವರ್ಷ ಸ್ಥಾಪನೆ ಆದಾಗಿನಿಂದ ಗತಿಸಿ ಹೋಗಿವೆ. ಹಾಗಾಗಿ ಅಮೃತ ಮಹೋತ್ಸವ ಪುನರ್ಮಿಲನ ಕಾರ್ಯಕ್ರಮ ಹಳೆಯ ವಿದ್ಯಾರ್ಥಿಗಳನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ಒಂದು ವಿಶೇಷತೆ ಇದೆ, ಏನಂತಂದ್ರೆ ಇವರೆಲ್ಲರೂ ಲ್ಯಾಮಿಂಗ್ಟನ್ ಸ್ಕೂಲ್ ದಿಂದ ನನ್ನ ಸ್ನೇಹಿತರು. ಲ್ಯಾಮಿಂಗ್ಟನ್ ಸ್ಕೂಲ್ ಅಲ್ಲೇನೆ ನಾವು ಜೊತೆಯಾಗಿ ಕಲ್ತವರು. ನಂತರ J G college of commerce ಅಲ್ಲೂ ಕೂಡ ಅಧ್ಯಯನ ಮಾಡಿದ್ದೇವೆ. ಹೀಗಾಗಿ ಹೇಗೆ ಇಲ್ಲಿ ಪುನರ್ಮಿಲನ ಆಯ್ತೋ ಹಾಗೆ ನಮ್ಮ ಲ್ಯಾಮಿಂಗ್ಟನ್ ಶಾಲೆನೂ ಕೂಡ ಶತಮಾನ ಕಂಡಂತ ಶಾಲೆ. ಬಸವರಾಜ್ ಹೊರಟ್ಟಿ ಅವರು ಅಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದು ಕೂಡ ಬಹಳ ಫೇಮಸ್ ಶಾಲೆ. ಹಾಗೆ ಇದು ಕಾಲೇಜಿಗೆ ಫೇಮಸ್, ಹಾಗೆ ಹುಬ್ಬಳ್ಳಿಗೆ ಲೆಮಿಂಗ್ಟನ್ ಶಾಲೆ ಬಹಳ ಫೇಮಸ್. ಅಲ್ಲಿನೂ ಕೂಡ ನಮ್ ಜಗದೀಶ್ ಪಾಟೀಲ್ ಹೇಳೇನಿಗೆ ನೋಡಪ್ಪ, ಮತ್ತೆ ಅಲ್ಲಿನೂ ಒಂದು ಆಗ್ಬೇಕಂತ ಹೇಳಿ ಆಯ್ತು ಅಂತ ಅಂದ್ಕೊಂಡಿದ್ದಾರೆ. ಈಗ ಬನ್ನಿ ಅವ್ರನ್ನೇ ಮಾತಾಡ್ಸೋಣ ಅಂತ, ಅವ್ರ ಅನುಭವ ಕೇಳೋಣ ಅಂತ.
ಈ ಜೆ ಜಿ ಕಾಮರ್ಸ್ ಕಾಲೇಜಿನಲ್ಲಿ ಪುನರ್ಮಿಲನ ಪುನರ್ಮಿಲನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ ಹಳೆ ವಿದ್ಯಾರ್ಥಿಗಳು ಇಲ್ಲಿ ಭೇಟಿಯಾಗಿ ಎಷ್ಟು ಒಂದು ಮೂವತ್ತು ಮೂವತ್ತೈದು ವರ್ಷದ ನಂತರ ಭೇಟಿಯಾಗ್ಯಾವ ಈಗ. ಅದೇ ರೀತಿಯಾಗಿ ಲೆಮೆಂಟೈನ್ ಸ್ಕೂಲ್ನಲ್ಲಿ ಇದೇ ರೀತಿ ಪುನರ್ ಮಿಲನ ಕಾರ್ಯಕ್ರಮವನ್ನು ಏರ್ಪಡಿಸಲು ಸಿದ್ಧ ಮಾಡುತ್ತೇವೆ.
ಚಿದಾನಂದ್. ಹಲೋ, ನನ್ನ ಹೆಸರು ಚಿದಾನಂದ ಎಚ್ ಹಟ್ಟಿಯವರ್ ಅಂತೇಳಿ. ನಾನು ಜೆ ಜೆ ಕಾಲೇಜ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಬ್ಯಾಚ್ಮೆಂಟ್. ಇವರು ನನ್ನ ಆತ್ಮೀಯ ಸ್ನೇಹಿತ. ಇವರು ಸೆಕ್ರೆಟರಿ ಆಗಿದ್ರು. ಈ ಕಾಲೇಜಿನಲ್ಲಿ ಓದೋದೇ ಒಂದು ಹೆಮ್ಮೆಯ ವಿಷಯ. ಈ ಕಾಲೇಜಿನಲ್ಲಿ ಓದಿ ನಾವು ಒಳ್ಳೆ ಆ, ವಿದ್ಯಾರ್ಥಿಗಳಾಗಿ ಒಳ್ಳೆ ಜಾಬ್ನಲ್ಲಿ ಇರ್ತೇವೆ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ. ಆ, ಮತ್ತೆ ಎಲ್ಲಾರು ಫ್ರೆಂಡ್ಸ್ ಇಲ್ಲಿ ಬಂದವ್ರನ್ನೆಲ್ಲಾನು ಕಂಡ್ವಿ ನಾವು. ಬಹಳ ಖುಷಿ ಮೆಮ ಆಯ್ತು. ಇದು ಬಹಳ ಅಮೃತ ಗಳಿಗೆ ದಿನ ನಮ್ಮ ಜೀವನದಲ್ಲಿ ಇವತ್ತಿಂದು. ಪುನರ್ಮಿಲನ ಕಾರ್ಯಕ್ರಮ ಮತ್ತೆ ಆಗ್ಲಿ ಅನ್ನೋದೇ ನನ್ನ ಆಸೆ. ನೂರನೇ ವರ್ಷದ ಆ, ಶತಮಾನೋತ್ಸವದ ಆಗ್ಲಿ ಅನ್ನೋದೇ ನನ್ನ ಆಸೆ.
ನಮಸ್ಕಾರ, ನನ್ನ ಹೆಸರು ಮಾಲ್ತೇಶ್ ಪಾಟೀಲ್ ಅಂತ ಹೇಳಿ. ನಾನು ಏಯ್ಟಿ ಸೆವೆನ್ ಬ್ಯಾಚ್ ಅಲ್ಲಿ ಜೆ ಜಿ ಕಾಮರ್ಸ್ ಕಾಲೇಜಿನಲ್ಲಿ ಸ್ಟಡಿ ಮಾಡಿದ್ದೀನಿ. ಇವತ್ತು ನಮಗಿಲ್ಲಿ ಬಂದು ಎಲ್ಲ ಹಳೆಯ ಫ್ರೆಂಡ್ ಭೇಟಿಯಾಗಿ ಇದರಿಂದ ನಮಗೆ ಬಹಳ ಖುಷಿ ಆಗಿದೆ. ಹಾಗೇನೆ ನಾವು ನಾವೆಲ್ಲ ಲ್ಯಾಮಿಂಗ್ಟನ್ ಸ್ಕೂಲ್ ವಿದ್ಯಾರ್ಥಿಗಳು. ಅಲ್ಲಿ ಕೂಡ ಇದೇ ತರ ಒಂದು ಇದನ್ನ ಹಮ್ಮಿಕೊಳ್ಬೇಕಂತ ಆ, ನಮ್ಮ ಜಗದೀಶ್ ಪಾಟೀಲ್ರು, ನಮ್ಮ ಇವರು ಎಲ್ಲರೂ ಕೂಡಿ ಹಮ್ಮಿಕೊಳ್ಬೇಕಂತ ಮಾಡಿದೀವಿ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್ ಉರುಣಕರ್ ಅಂತ. ಎರಡ್ ಸಾವಿರದ ಹತ್ತು ಹನ್ನೊಂದರ ಇಸ್ವಿಯಲ್ಲಿ ನಾವು ಈ ಕಾಲೇಜಿನಿಂದ ಬಿ ಕಾಮ್ ತೇರ್ಗಡೆಯಾಗಿದ್ದೇವೆ. ಪುನರ್ಮಿಲನ ಈ ಒಂದು ಕಾರ್ಯಕ್ರಮವನ್ನು ಭಾಗಿಯಾಗಿದ್ದಕ್ಕೆ ನಮಗೆ ಅತಿ ಸಂತೋಷ ತಂದಿದೆ. ಈ ಕಾಲೇಜಿನ ನಮ್ಮ ಸಹಪಾಠಿಗಳು, ನಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ನಮ್ಮ ಎನ್ ಸಿ ಸಿ ಆಗಿರ್ಬೋದು, ಮತ್ತೆ ನಮ್ಮ ಕಲ್ತಂತಹ ನಮ್ಮ ಲೆಕ್ಚರ್ಸ್ಗಳಾಗಿರ್ಬೋದು, ವ- ಎಲ್ಲರೂ ಕೂಡಿದ್ದಕ್ಕೆ ನಮ್ಗೆ ಅತ್ಯಂತ ಸಂತೋಷ ತಂದ ಕ್ಷಣ ಆಗಿರ್ಬೋದು. ಯಾ- ಎಲ್ಲರಿಗೂ ಒಳ್ಳೇದಾಗ್ಲಿ. ಓಕೆ.
ಈ ತರ ಕಾರ್ಯಕ್ರಮ ಇನ್ನು ಬೇಕು ಬೇಕಂತೀರ ಹೆಂಗೆ ನೀವು?
ಈ ತರ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಇದೊಂದೇ ಕಾಲೇಜ್ ಅಲ್ಲ, ಬೇರೆ ಎಲ್ಲಾ ಕಾಲೇಜಲ್ಲಿ ಆಗಲಿ ಅಂತ ನಾವು ಆಶ್ವಾಸನೆ ಒಂದು ಒಂದು ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸುತ್ತೇವೆ. ಇದೇ ರೀತಿ ಕಾರ್ಯಕ್ರಮ ಹುಬ್ಬಳ್ಳಿ ಎಲ್ಲಾ ಕಾಲೇಜಲ್ಲಿ ಮಾಡಿ ಅಂತ ನಾವು ಈ ಮೂಲಕ ತಮ್ಮಲ್ಲಿ ಕಳಕಳಿಯನ್ನು ವಿನಂತಿ ಮಾಡಿಕೊಳ್ತೇವೆ.
ನಿಮ್ಮ ಕಾಲೇಜ್ ಅಷ್ಟೇ ಸಾಕು, ಪ್ರೈಮರಿ ಹೈಸ್ಕೂಲ್ ಬೇಡ?
ಇದೇ ರೀತಿ ಅವರವರ ಕಲ್ತಿರುವಂತ ಪ್ರೈಮರಿ ಸ್ಕೂಲ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಪಿ ಯು ಸಿ ಕಾಲೇಜ್ ಆಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಇಲ್ಲ ಪಿ ಎಚ್ ಡಿ ಕಲ್ತಿರುವಂತ ಕಾಲೇಜ್ ಆಗಿರ್ಬೋದು, ಎಲ್ಲರೂ ಈ ರೀತಿಯಾಗಿ ಒಂದು ಸಮ್ಮೇಳನ ಮಾಡಿದರೆ ಅವರ ಕಳೆದುಕೊಂಡಂತ ಒಂದು ಆ ಬಾಲ್ಯದ ಒಂದು ಸ್ನೇಹಿತರಾಗಿರ್ಬೋದು, ಆ ಹೈಸ್ಕೂಲ್ನ ಸ್ನೇಹಿತರಾಗಿರ್ಬೋದು, ಎಲ್ಲರೂ ಒಂದು ಒಟ್ಟುಗೂಡಬಹುದು. ಅದೇ ರೀತಿ ಆ ನಮ್ಮ ನಮ್ಮ ಕಲ್ ಯಾರ ಹತ್ರ ನಾವು ಕಲ್ತಿರ್ತೀವಲ್ಲ, ಅವರೆಲ್ಲರೂ ಭೇಟಿ ಆಗ್ತಾರೆ ಅನ್ನೋ ಒಂದು ಭಾವನೆ ಇದೆ. ಇನ್ನೊಂದು ವಿಷಯ ಒಂದು ಮಾ ಈ ಮಾಧ್ಯಮದ ಮುಖಾಂತರ ಹೇಳಲು ಒಂದು ಇಚ್ಛೆ ಪಡ್ತೀನಿ. ಏನಪ್ಪಾ ಅಂದ್ರೆ, ಕಲಿಯುವ ಕಲೆ ಕಲೆ ಸಮಯದಲ್ಲಿ ಬಾಗುವರ ಸಮ ಬಾಗುವ ಸಮಯದಲ್ಲಿ ಬಾಗುವ ಮುಂದೆ ಬಾಗದೇ ಇದ್ದರೆ, ಬಾಗಬಾರದ ಸಮಯದಲ್ಲಿ ಬಾಗಬಾರದವರ ಸಮಯ ಮುಂದೆ ಬಾಗು ಬಾಗುತ್ತದೆ. ಈ ಒಂದು ಮಾತನ್ನು ಈ- ಈ ಮೂಲಕ ನಾ ಎಲ್ಲರಿಗೂ ಹೇಳಲು ಇಚ್ಛೆ ಪಡಿಸುತ್ತೇನೆ. ಧನ್ಯವಾದಗಳು.